ನಮಸ್ತೆ, ಗುಡ್ ಮಾರ್ನಿಂಗ್. ತನ್ನೊಳಗಣ ಕಿಚ್ಚು ತನ್ನ ಸುಟ್ಟಲ್ಲದೆ ಅನ್ಯರ ಸುಡದು ಅನ್ನೋ ಮಾತಿದೆ. ನಮ್ಮ ಹೊಟ್ಟೆ ಊರಿಗೆ ನಾವೇ ನಾಶವಾಗಬೇಕೇ ವಿನಃ ಇನ್ನೊಬ್ಬರಲ್ಲ. ಅದಕ್ಕೋಸ್ಕರ ಈ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು, ಮತ್ಸರ ಭಾವ ಅನ್ನುವಂಥದ್ದನ್ನು ಸುಟ್ಟು ಬೂದಿ ಮಾಡಬೇಕು. ಇದು ಅರಿಷಡ್ ವರ್ಗಗಳಲ್ಲಿ ಮಹಾ ಪ್ರಚಂಡವಾದಂಥ ಒಂದು ವರ್ಗ. ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳೋದು, ನಿಂದನೆ ಮಾಡೋದು, ಕಳ್ತನ ಮಾಡೋದು, ಸುಳ್ಳು ಹೇಳೋದು ಮಹಾ ಅಪರಾಧಗಳು. ತನ್ನನ್ನು ಬಣ್ಣಿಸೋದು, ಇನ್ನೊಬ್ಬರನ್ನು ಎದುರಿಗೇನೆ ನೇರವಾಗಿ ಹೀಯಾಳಿಸಿ ಮಾತಾಡೋದು, ಅಪಮಾನ ಮಾಡೋದು ಎಲ್ಲವೂ ಮಹಾ ಪಾಪಗಳು ಅಂತ ಬಸವಣ್ಣವ್ರು ಹೇಳಿದ್ದಾರೆ ಆವಾಗಲೇ. ಆದರೂ ನಾವೇನು ಮಾಡ್ತೀವಿ, ಮುಂದುವರ್ಸ್ಕೊಂಡು ಬಂದ್ಬಿಟ್ಟಿವಿ ಅವನ್ನ. ಅವೇನೋ ಮಹಾ ನಮ್ಮ ಶೂರತನ ಏನೋ ಅನ್ನೋ ಹಂಗೆ ಅವುಗಳನ್ನು ಬಳಸ್ಕೋತೀವಿ ನಾವು. ಮನುಷ್ಯ ಏನಾದರೂ ಸಾಧನೆ ಮಾಡಬೇಕು ಅನ್ನೋದಿತ್ತಂದ್ರೆ ಅದು ಈ ಅರಿಷಡ್ ವರ್ಗಗಳ ತ್ಯಾಗ ಮಾಡೋದು, ಅದು ಮಹತ್ ಸಾಧನೆ ನೋಡ್ರಿ. ಮನುಷ್ಯರು ಮನುಷ್ಯನಂತೆ ಮಾನವನಾಗೋದು ಮೊದಲ ಸಾಧನೆ, ಮೊಟ್ಟ ಮೊದಲ ಸಾಧನೆ ಮಾನವನಾಗೋದು. ನಾವು ಮಾನವರಾಗಿ ಹುಟ್ಟಿ ದಾನವರಂತೆ, ರಾಕ್ಷಸರಂತೆ ಹೀನ ಗುಣದವರಾಗಿ ವರ್ತನೆ ಮಾಡೋದಿದೆಯಲ್ಲ, ಅದು ನಮ್ಮ ಬದುಕಿನ ಅಪಯಶಸ್ಸು ಅಂದರೆ ತಪ್ಪಾಗಲಿಕ್ಕಿಲ್ಲ. ಏನೋ ಮಹಾನ್ ಗ್ರಂಥಗಳನ್ನು ಬರೆದೆ, ಮಹಾನ್ ವಿದ್ಯುತ್ ಯಂತ್ರಗಳನ್ನು ಕಂಡುಹಿಡ್ದೆ, ಏನೇನೋ ಆಕಾಶಕ್ಕೆ ಹಾರಿ ಬಂದೆ, ಮಂಗಳಕ್ಕೆ ಮುಟ್ಟಿ ಬಂದೆ, ಅವೆಲ್ಲ ಸಾಧನೆಗಳನ್ನೇ ದೊಡ್ಡದು ಮಾಡಿಕೊಂಡು ಮನುಷ್ಯತ್ವವನ್ನೇ ಮರೆತು ನಾನೇ ದೊಡ್ಡ ಸಾಧನೆ ಮಾಡಿದವನು ನಾನೇ ಅನ್ನುವಂಥ ಅಹಂಕಾರದೊಳಗೆ ಕೊಬ್ಬಿ ಮೆರೆಯೋದಿದೆಯಲ್ಲ, ಅದರಂಥ ಅಪಯಶಸ್ಸು ಇನ್ನೊಂದಿಲ್ಲ. ಮನುಷ್ಯನ ಜೀವನ ನಿಂತಿರೋದೇ ನಂಬಿಕೆ, ಪ್ರೇಮ, ಪ್ರೀತಿ, ವಿಶ್ವಾಸ ಇವುಗಳ ಮೇಲೆ. ಮತ್ತು ಇವುಗಳನ್ನೇ ನಾವು ದೋಚ್ಕೊಂಡು ಬಾಚ್ಕೊಂಡು ಅವುಗಳಿಗೆ ವಂಚನೆ ಮಾಡ್ತಾ, ಮೋಸ ಮಾಡ್ತಾ, ಇನ್ನೊಬ್ಬರಿಗೆ ಗೋಳಾಡಿಸ್ತಾ, ಬಳಲಿಸ್ತಾ ಇದ್ವಿ ಅಂತಂದರೆ ಅದೆಂಥ ಜೀವನ ರೀ. ಬಲು ಸುಲಭವಾಗಿ ಮನುಷ್ಯರಿಗೆ ನಾವು ಮೋಸ ಮಾಡ್ಬೋದೇನೋ, ಆದರೆ ನಮ್ಮ ಆತ್ಮಸಾಕ್ಷಿಗೆ, ದೇವರಿಗೆ ಹೆಂಗೆ ಮೋಸ ಮಾಡ್ಲಿಕ್ಕೆ ಸಾಧ್ಯ? ಪ್ರತಿಯೊಂದು ಏನು ಅಕ್ಷರ ಸಹ ಮೋಸದ ರಿವೆಂಜ್ ನಾವು ಕೊಡದೆ ಹೋದರೂ ದೇವರು ಕೊಟ್ಟೇ ಕೊಡ್ತಾನೆ ನಮಗೆ. ನಾವು ಒಂದು ಮಾಡಿದ್ರೆ ಹತ್ತು ನಮಗೆ ತಿರುಗಿ ಬರ್ತದೆ ಅನ್ನೋ ಅರಿವು ನಮಗಿರಬೇಕು. ಒಳ್ಳೇದು ಮಾಡಿದ್ರೂ ಒಳ್ಳೆಯದೇ ಬರ್ತದೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಹತ್ತು ಪಟ್ಟಾಗಿ ನಮಗೆ ಬಂದೇ ಬರ್ತದೆ ಅನ್ನೋ ಸ್ವಯಂ ಅರಿವನ್ನು ಇಟ್ಕೊಂಡು ನಾವು ಇನ್ನೊಬ್ಬರಿಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಲೆಕ್ಕ ಹಾಕೋಬೇಕು. ನಂಬಿಸಿ ಮೋಸ ಮಾಡೋದು, ನಂಬಿದವರನ್ನು ಮೋಸ ಮಾಡೋದು, ಅದೇನು ಮಹಾಶೂರತನವೂ ಅಲ್ಲ, ಧೀರತನವೂ ಅಲ್ಲ ಅದು. ಮಹಾ ಅಪರಾಧ, ಮಹಾಪಾಪ, ಮಹಾಪಾಖಂಡಿತನ, ನೀಚತನ ಅಷ್ಟೇ. ಅದರ ಅರಿವೇ ಇಲ್ಲದೇನೆ ಅಥವಾ ಅರಿವಿದ್ದು ಕೂಡ ಸ್ವಾರ್ಥಕ್ಕೋಸ್ಕರ ಈ ಮೋಸದ ಆಟ ಆಡ್ತಾ ಇದ್ದರೆ ಅದೊಂದು ದಿನ ಮಹಾ ದೊಡ್ಡ ಆಪತ್ತಾಗಿ ನಮಗೇನೇ ತಿರುಗೇಟು ಕೊಡೋದ್ರಲ್ಲಿ ಸಂದೇಹ ಇಲ್ಲ. ಯಾರ ಬದುಕು ಏನೂ ದೊಡ್ಡದಾಗಿ ದೀರ್ಘವಾಗಿ ಒಂದು ಸಾವಿರ ವರ್ಷ ಬದುಕೋದಿಲ್ಲ, ಹೌದಾ? ಇರೋವಂಥ ಒಂದು ಅಲ್ಪ ಆಯುಷ್ಯನೊಳಗೆ, ಅಲ್ಪ ಸಮಯದೊಳಗೇನೆ ಇಷ್ಟೆಲ್ಲ ಮೋಸದಾಟ ಕೂಟ ಬೇಟಗಳು ನಡೆದು ಹೋಗ್ಬಿಟ್ರೆ ಒಂದೊಂದು ಮನುಷ್ಯನ ಬದುಕು ಪಾಪ ಅಲ್ಲೋಲ ಕಲ್ಲೋಲವಾಗಿ ನರಳೋ ಹಂಗಾಗ್ತದಲ್ಲ, ಅದಕ್ಕೆ ನಾವು ಕಾರಣ ಆಗಬಾರ್ದು.
ಅದು ವಿಧಿಲಿಖಿತ, ತಪ್ಸೋಕ್ಕಾಗಲ್ಲ. ಆದರೂ ನಾವು ಕಾರಣ ಆಗದೆ ಇರೋದಕ್ಕೆ ಪ್ರಯತ್ನ ಪಡಬೇಕೇ ವಿನಃ ಮುದ್ದಾಂ ಮಾಡಿ ಉದ್ದೇಶಪೂರ್ವಕ ಮಾಡಿ ನಾವೇ ಕಾರಣರಾಗಿ ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಡೋದು ಇದೆಯಲ್ಲ, ಮಹಾ ಅಪರಾಧ, ಅಕ್ಷಮ್ಯ ಅಂತಲೇ ಹೇಳ್ಬೋದು. ಸಾಧ್ಯವಾದರೆ ನಮ್ಮ ಕೈಲಾದ ಸೇವೆ, ಸಹಕಾರ, ಸಹಾಯ ಮಾಡೋದು. ನಮ್ಮಿಂದ ಏನೂ ಸಾಧ್ಯ ಇಲ್ಲಪ್ಪ, ಮೌನವಾಗಿರೋದು ಇದೊಂದು ಮಹತ್ ಸಾಧನೆ ಅಂತಲೇ ಹೇಳ್ಬೋದು. ಚಾಡಿ ಮಾತುಗಳಿಗೆ ಕಿವಿ ಕೊಟ್ಟಂಥ ಹಿತ್ತಾಳೆ ಕಿವಿಯವರು ಬದುಕನ್ನು ಯಾವತ್ತೂ ಸರಿ ಮಾಡಿಕೊಂಡಿಲ್ಲ. ಅವ್ರ ಬದುಕು ಮೋರಾಬಟ್ಟೆನೆ. ಅದಕ್ಕೋಸ್ಕರ ಹಿತ್ತಾಳೆ ಕಿವಿಯವರಾಗದೇನೆ ಸ್ವಯಂ ಅರಿವು, ಸ್ವಯಂ ಜಾಗೃತಿ, ಸ್ವಯಂ ಪ್ರಜ್ಞೆ, ನಮಗೆ ಸ್ವಂತ ತಿಳುವಳಿಕೆಯಿಂದ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು. ಕೆಲವೊಮ್ಮೆ ಕೇಳಿಸ್ಕೊಂಡಿದ್ದು, ನೋಡಿದ್ದು ಎಲ್ಲವೂ ಸತ್ಯವೇ ಆಗಿರೋದಿಲ್ಲ. ಅದನ್ನು ಪ್ರಮಾಣಿಸಿ ನೋಡುವಂಥ ತಾರ್ಕಿಕ ಬುದ್ಧಿಭಾವವನ್ನು ಬೆಳೆಸ್ಕೋಬೇಕು. ಮಾನವರಾಗಿ ಹುಟ್ಟಿವಿ ಅಂದಾಗ ಎಲ್ಲರೂ ನ್ಯಾಯಯುತವಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು. ಇಲ್ಲಿ ಯಾರಿಗೂ ಅನ್ಯಾಯ ಆಗಬಾರ್ದು, ನಮ್ಮಿಂದ ವಂಚನೆ ಆಗಬಾರ್ದು, ಮೋಸ ಆಗಬಾರ್ದು. ಆ ರೀತಿ ಜಾಗರೂಕರಾಗಿ ನಡ್ಕೊಂಡಾಗ ಮಾತ್ರ ಅದೊಂದು ಮಹತ್ ಸಾಧನೆ. ಇಲ್ಲವಾದರೆ ಆತ ಸೋಲುಂಡಂಥ ಸೋಲಿನ ಮನುಷ್ಯನಾಗ್ತಾನೆ ವಿನಃ ಬೇರೇನೂ ಆಗೋಕ್ಕೆ ಸಾಧ್ಯ ಇಲ್ಲ. Thank you.